ಡಿಸೆಂಬರ್ ಎಂಟರಿಂದ ವಿಧಾನಮಂಡಲದ ಅಧಿವೇಶನವು ಬೆಲ್ಗಾಂನಲ್ಲಿ ನಡೆಯಲಿಕ್ಕಿದೆ. ಎಂಟು ತಾರೀಕಿಂದ ಡಿಸೆಂಬರ್ ಹತ್ತೊಂಬತ್ತನೇ ತಾರೀಕುವರೆಗೆ ಕೂಡ ಈಗ ನಿಗದಿಯಾಗಿದೆ. ಇದಕ್ಕೆ ಬೇಕಾಗುವಂಥ ಎಲ್ಲ, ಯಾಕಂತ ಹೇಳಿದರೆ ಇದು ಬೆಲ್ಗಾಂನ ಸ್ವರ್ಣಸೌಧದಲ್ಲಿ ಆಗುವಂಥದ್ದು. ಆ ಸಂದರ್ಭದಲ್ಲಿ ಇಲ್ಲಿಂದ ಅಲ್ಲಿಗೆ ಹೋಗುವಂತೆಲ್ಲ ನಮ್ಮ ಶಾಸಕರಿಗೆ, ಅಧಿಕಾರಿ ವರ್ಗದವರಿಗೆ, ಅದೇ ರೀತಿಯಲ್ಲಿ ಅಧಿವೇಶನ ನೋಡಲಿಕ್ಕೆ ಬರುವಂತಹ ಜನಸಾಮಾನ್ಯರು, ಗೌರವಿತರು ಅಲ್ಲಿ ಅಲ್ಲಿ ಬಹುಶಃ ಎಲ್ಲ ವ್ಯವಸ್ಥೆಯಲ್ಲಿ ಮಾಡಬೇಕಾಗ್ತದೆ. ಆ ಎಲ್ಲ ಯಾವ ರೀತಿ ಎಲ್ಲ ವ್ಯವಸ್ಥೆ ಬೇಕು, ನಮ್ಮ ಅಧಿಕ ಪೊಲೀಸ್ ಅಧಿಕಾರಿಗಳಿರ್ತಾರೆ, ಬೇರೆ ಬೇರೆ ಇಲಾಖೆ ಅಧಿಕಾರಿಗಳು ಕೂಡ ಅಲ್ಲಿ ಯಾವುದೆಲ್ಲ ವ್ಯವಸ್ಥೆ ಬೇಕು ಅದೆಲ್ಲ ವ್ಯವಸ್ಥೆ ಮಾಡಲಿಕ್ಕೆ ಸೂಚಿಸಲಾಗಿದೆ. ಪ್ರತಿಭಟನೆ ಪ್ರಜಾಪ್ರಭುತ್ವ ಹಕ್ಕು ಅಂತ ಕೆಲವು ಬೇಡಿಕೆ ಇದ್ದವರು ಕೂಡ ಅದಕ್ಕೊಂದು ವ್ಯವಸ್ಥೆ ಮಾಡಲು ಸ್ಥಳವನ್ನು ನಿಗದಿಪಡಿಸಲಾಗಿದೆ. ಈ ಎಲ್ಲ ಈ ಅಧಿವೇಶನ ನಡೆಯುವ ಸಂದರ್ಭದಲ್ಲಿ ಎಲ್ಲ ವ್ಯವಸ್ಥೆ ಮಾಡುವಾಗ ಕೆಲವೊಂದು ಸಂದರ್ಭ ಜನಸಾಮಾನ್ಯರಿಗೆ ಕೂಡ ಸಣ್ಣ ಪುಟ್ಟ ತೊಂದರೆ ಆಗುವುದಿದೆ ಆ ಸ್ಥಳೀಯ ಮಟ್ಟದ ಜನರಿಗೆ. ಅದು ಆದಷ್ಟು ಕಡಿಮೆ ಮಾಡಲಿಕ್ಕೆ ಬೇಕಾಗುವಂತೆಲ್ಲ ಪ್ರಯತ್ನವನ್ನು ನಾವು ಮಾಡಿದ್ದೇವೆ ಮತ್ತು ಜನರ ಎಲ್ಲ ಸಹಕಾರ ಕೂಡ ನಾವು ಯಾಚಿಸಿದ್ದೇವೆ. ಪ್ರತಿ ವರ್ಷ ಕೂಡ ಬೆಲ್ಗಾಂನ ಜನತೆ ಸಂಪೂರ್ಣವಾದ ಸಹಕಾರ ಕೊಟ್ಟಿದ್ದಾರೆ. ವಿಧಾನಸಭಾ ಅಧಿವೇಶನವು ಈಗ ನಿಗದಿಕ್ಕಿಂತ ಮತ್ತು ಅದು ಎಷ್ಟು ಮುಂದುವರಿಬೇಕಾ ಬೇಡವಾ, ಯಾವ ಸಬ್ಜೆಕ್ಟ್ ಹೇಗೆ ತಗೊಳ್ಬೇಕು ಎಲ್ಲ ಈ ಎಲ್ಲ ವಿಚಾರವೂ ಕೂಡ B S C meeting, business advisory committee meeting ಇದೆ ನನ್ನ ಅಧ್ಯಕ್ಷತೆಯಲ್ಲಿ. ಅದರಲ್ಲಿ ಮುಖ್ಯಮಂತ್ರಿಗಳು, ಸರ್ಕಾರದ ಹಿರಿಯ ಸಚಿವರು, ಪ್ರತಿಪಕ್ಷದ ನಾಯಕರು ಮತ್ತು ಎಲ್ಲ ಪಕ್ಷ ಹಿರಿಯ ನಾಯಕರು ಭಾಗವಹಿಸ್ತಾರೆ. ಅದರಲ್ಲಿ ನಾವು ಚರ್ಚಿಸಿ ಅಂತಿಮ ತೀರ್ಮಾನ ತೆಗೆದುಕೊಳ್ಳಲಾಗುವುದು. ಮೊದಲನೇ ದಿವಸ ನಮ್ಮ ಅವತ್ತು ಮಧ್ಯಾಹ್ನದ ಒಂದೂವರೆ ಗಂಟೆಗೆ ಈಗಾಗಲೇ ಹಲವಾರು ಬಿಲ್ಗಳು ಬಂದಿದೆ. ಅಧಿವೇಶನದ ಮೊದಲ ಆದ್ಯತೆ ಅದು ಬಿಲ್ ಪಾಸ್ ಮಾಡಿಸುವುದು. ಯಾಕೆಂದರೆ ಹೇಳಿದರೆ ಪ್ರತಿಯೊಂದು ಬಿಲ್ಲು ಕೂಡ ಜನಸಾಮಾನ್ಯರಿಗೆ ಪ್ರಯೋಜನ ಆಗಲಿಕ್ಕೆ ಮತ್ತು ಆ ರಾಜ್ಯದ ಅಭಿವೃದ್ಧಿಯ ಹಿತದೃಷ್ಟಿಯಿಂದ ಬಿಲ್ಗಳು ಇವತ್ತು ಅಮೆಂಡ್ಮೆಂಟ್ ಅಮೆಂಡ್ಮೆಂಟ್ ಆಗ್ತಾ ಇರ್ತದೆ ಕಾಲಕ್ಕೆ ಮತ್ತು ಪರಿಸ್ಥಿತಿಗೆ ಅನುಗುಣವಾಗಿ. ಮುಖ್ಯ ಉದ್ದೇಶವೇ ಚರ್ಚೆ ಮಾಡಿಕೊಂಡು ಬಿಲ್ಗಳನ್ನು ಸಮರ್ಪಕ ಚರ್ಚೆ ಮಾಡಿ ಅದನ್ನು ನಾವು ಪಾಸ್ ಮಾಡುವಂಥದ್ದು. ಅದರ ಜೊತೆಯಲ್ಲಿ ಬೇರೆ ಬೇರೆ ಬೇಡಿಕೆಗಳು, ಸಮಸ್ಯೆಗಳು, ಇನ್ನಿತರ ವಿಚಾರ ಕೂಡ ಚರ್ಚೆ ಆಗ್ತದೆ. ಈಗ ಬ ಬರ್ತಾ ಇದೆ ಒಂದು ಟೋಟಲ್ ಒಂದು ಸಿಕ್ಸ್ ಬಿಲ್ಸ್ ಬಂದಿದೆ, ಇನ್ನು ಕೂಡ ಬರ್ತಾ ಇದೆ.
Any important?
As far as no not till ನಾವು ಮುಂದೆ ಬರ್ಬೋದು.
ಅಲ್ಲ, ಈ ಆರಲ್ಲಿ ಯಾವುದು?
ಪ್ರಮುಖದಲ್ಲಿ ಜನರಲ್ ಆಗಿ ಇರುವಂಥದ್ದೇ. ಈಗ ಅದರ ಜೊತೆ ಈ ಸಲ ನಾವು ಎರಡು, ಒಂದು ಆ ಸ್ವರ್ಣಸೌಧದಲ್ಲಿ ಬಹಳ ಸುಂದರವಾದ ಒಂದು ಉದ್ಯಾನವನ ಗಾರ್ಡನ್ ಅದನ್ನು ಉದ್ಘಾಟನೆ ಮಾಡಲಿದ್ದೇವೆ. ಎರಡನೇದು, ಕರ್ನಾಟಕ ರಾಜ್ಯದ ಸನ್ಮಿತ್ರರು ಇವತ್ತು ವರ್ಲ್ಡ್ ರೆಕಾರ್ಡ್ ಆದ ದೊಡ್ಡ ಫ್ಲ್ಯಾಗನ್ನು ನಿರ್ಮಾಣ ಮಾಡಿದ್ದಾರೆ, ಫ್ಲ್ಯಾಗ್ ಫಾರ್ಮ್ ಮಾಡಿದ್ದಾರೆ, ನ್ಯಾಷನಲ್ ಫ್ಲ್ಯಾಗ್. ಅದನ್ನು ಕೂಡ ನಾವಲ್ಲಿ ಪ್ರದರ್ಶನಕ್ಕೆ ಬೇಗ ವ್ಯವಸ್ಥೆ ಮಾಡಿ ವಿದ್ಯಾರ್ಥಿಗಳಿಗೆ ಮತ್ತು ಪಬ್ಲಿಕ್ ಅದನ್ನು ನೋಡಲಿ ಅವಕಾಶ ಮಾಡಿ ನಾವು ಕೊಡ್ತೇವೆ.
ಏನಿದು?
It is
already ಉಂಟಲ್ಲ ಫ್ಲಾಗ್
ಅಲ್ಲ ಇಂಟರ್ನೇ ಇದು ಗಿನ್ನಿಸ್ ಬುಕ್ ವರ್ಲ್ಡ್ ರೆಕಾರ್ಡಲ್ಲಿ ಬಿಗ್ಗೆಸ್ಟ್, ಅತ್ಯಂತ ದೊಡ್ಡದು, second biggest India.
ಬೆಳಗಾವಿ.
First is Indian Army, ಅದರ ನಂತರ ಇವ್ರದ್ದೇ. ಈಗ ಒಂದು ಉದ್ಯಾನವನ ಈಗ ಎಲ್ಲ ಊರವ್ರಿಗೆಲ್ಲ ಕೂಡ ಪ್ರಯೋಜನ ಆಗ್ತದೆ. ಈಗ ಬರೀ ವಿಧಾನಸೌಧ ಅಂತ ಹೇಳಿದಾಗ ಬರೀ ಕಟ್ಟಡ ಇತ್ತು, ಜನಸಾಮಾನ್ಯರು ಆ ಒಂದು ಸಂದರ್ಭ ಮಾತ್ರ ಹೋಗ್ತಾ ಇದ್ರು.
ಜನರಿಗೆ ಎಲ್ಲ
ನಾವೀಗ ಲೈಟಿಂಗ್ ಮಾಡಿದ ನಂತರ ಈಗ ಸಂಡೇ ಎಲ್ಲ ಕೂಡ ಆಕರ್ಷಣೆ ಜಾಗವಾಗಿದೆ. ಈಗ ಇದೆಲ್ಲ ಆದ ನಂತರ ಸಂಡೇಸ್ ಎಲ್ಲ ಜನರಿಗೆ ಕೂಡ ಬಂದು ಹೋಗುವಂಥ ಅವಕಾಶ ಮೇಂಟೈನ್ ಆಗುವಂಥದ್ದು, ಲೈಟಿಂಗ್, ಗಾರ್ಡನಿಂಗ್, ಸೊ ಅಲ್ಲಿ ಬ ಜನ ಬಂದು ಸೇರುವಂಥ ದೊಡ್ಡ ಮಟ್ಟದ ಅವಕಾಶ ಆಗ್ತದೆ. ಒಂದು ಆಕರ್ಷಿತ ಕೇಂದ್ರ ವಿಧಾನ.
ಇದು ವಿಧಾನಸೌಧ, ವಿಧಾನಸೌಧ
ಇವನ್ ಬೆಂಗಳೂರು ಕೂಡ ಈಗ ಲೈಟ್ ಹಾಕಿದ ದಿವಸ ಯಾವುದು ಹಾಂ ಲೈಟಿಂಗ್, ಹೌದು ಹೌದು.
ಅಲ್ಲ, ಇದು ಸುವರ್ಣಸೌಧನ ಲೈಟಿಂಗ್ ಇದೆಯಾ? ಸುವರ್ಣಸೌಧನೂ ಲೈಟಿಂಗ್.
ಆ್ಯಂಡ್ ಈಗ ಬೆಂಗಳೂರು ವಿಧಾನಸೌಧ ಎವ್ರಿ ಸಂಡೇಸ್ ಮತ್ತು ಲೈಟಿಂಗ್ ಆಗಿದ್ದ ದಿವಸ ದೊಡ್ಡ ಅಟ್ರಾಕ್ಷನ್ ಪ್ಲೇಸ್. ನಮ್ಮ ಕಡೆಗೆ ಪೊಲೀಸ್ನವ್ರು ಎಂಟು ಗಂಟೆಗೆ ಬಂದ್ ಮಾಡಿ ಅಂತ ಹೇಳುದು, ಅವರಿಗೆ ಟ್ರಾಫಿಕ್ ಮ್ಯಾನೇಜ್ಮೆಂಟ್ ಮಾಡಲಿಕ್ಕೆ ಆಗೋದಿಲ್ಲ.
ಸರ್, ಈ ಸಲದ ಅಧಿವೇಶನಕ್ಕೆ
ಈಗ ಅಧಿವೇಶನ ಸಂಬಂಧ ಪ್ರಶ್ನೆಗೆ ಮತ್ತೆ ಬೇರೆ
ಶಾ- ಶಾಸಕ ಶಾಸಕರಿಗೆ ಏನು ಅಡ್ವೈಸ್ ಮಾಡ್ತೀರಿ? ಯಾಕಂದ್ರೆ ಪ್ರತಿ ಅಡ್ವ ಇದು ಇದಾಗಬೇಕಾದ್ರೂ, ಅಧಿವೇಶನ ಆಗಬೇಕಾದ್ರೂ ಅದನ್ನ ಸರಿಯಾದ ಇದಕ್ಕೆ ಹೋಗುವುದಿಲ್ಲ. ಈ ಸಲ ಏನು ಅಡ್ವೈಸ್ ಮಾಡ್ತೀರಿ?
ನೋಡಿ, ಶಾಸಕರು ಬಹುತೇಕ ಶಾಸಕರು ಅಧಿವೇಶನ ಕೂಡ ಅಟೆಂಡ್ ಆಗ್ತಾರೆ. ಒಂದು ಈಗ ಕಳೆದ ಅಧಿವೇಶನದಲ್ಲಿ ಮೂವತ್ತೊಂಬತ್ತು ಬಿಲ್ಲಲ್ಲಿ ಮೂವತ್ತೇಳು ಬಿಲ್ ಚರ್ಚೆಯಾಗಿ ಆಯಿತು. ಚರ್ಚೆ ಮಾಡಿ ಎಲ್ಲಿಯೂ ಕೂಡ ಬಾವಿಯಲ್ಲಿದ್ದಾಗ ಅಥವಾ ಪ್ರತಿಭಟನೆ ಆದಾಗ ಅಥವಾ ಪ್ರ ಪ್ರತಿಪಕ್ಷ ಅವರು ಇಲ್ಲದಿದ್ದಾಗ ಯಾವ ಬಿಲ್ ಪಾಸ್ ಆಗಲಿಲ್ಲ. ಎಲ್ಲವೂ ಕೂಡ ಯಾವುದು ಚರ್ಚೆ ಆಗಬೇಕಾ ಎಲ್ಲ ಚರ್ಚೆಯನ್ನು ಇಡೀ ಸದನ ಮಾಡಿ ಪಾಸ್ ಆಯಿತು. ಕೆಲವು ಯಾವುದು ಚರ್ಚೆ ಬೇಡ ಅದು ಒಪ್ಪಿಗೆ ಕೊಟ್ಟಿದ್ರೆ ತಕ್ಷಣ ಪಾಸ್. ಅದು ಎಲ್ಲಿಯೂ ಕೂಡ ಒಮ್ಮತ್ತಿಲ್ಲದೆ ಎಲ್ಲಿಯೂ ಕೂಡ ಬಿಲ್ ಆಗಲಿಲ್ಲ. ಅದೇ ದೊಡ್ಡ ಒಂದು ವಿಚಾರ. ಹಿಸ್ಟ್ರಿಯಲ್ಲಿ ಫಸ್ಟ್ ತರ್ಟಿ ಸೆವೆನ್ ಬಿಲ್ ಒಂದು ಅಸೆಂಬ್ಲಿಯಲ್ಲಿ ಶಾರ್ಟ್ ಟೈಮಲ್ಲಿ ಇವತ್ತು ಪಾಸ್ ಆಗುವಂಥದ್ದು, ಅದು ಲಾಸ್ಟ್ ಸೆಷನ್.
ಲಾಸ್ಟ್ ಸೆಷನ್, ಲಾಸ್ಟ್ ಸೆಷನ್.
ಅದು ಕೂಡ ಚರ್ಚೆ ಮಾಡಿ ಚರ್ಚೆ ಮಾಡೋದೆಲ್ಲ. ಕಳೆದ ನಮ್ಮ ಒಂದು ಅಧಿವೇಶನ ನಡೆಯುವ ಸಂದರ್ಭದಲ್ಲಿ ಅದು ಇಡೀ ರಾಜ್ಯಕ್ಕೆ ಸಂಬಂಧಪಟ್ಟಾಗೆ ಇರುವಂಥ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡಲಿಕ್ಕೆ ಒಂದು ಅಧಿವೇಶನ ಇರುವುದು. ಬೆಲ್ಗಾಂನಲ್ಲಿ ಇಡೀ ರಾಜ್ಯಕ್ಕೆ ಸಂಬಂಧಪಟ್ಟ ಚರ್ಚೆ ಜೊತೆಯಲ್ಲಿ ಉತ್ತರ ಕನ್ನಡಕ್ಕೆ ಹೆಚ್ಚಿನ ಮಹತ್ವವನ್ನು ಮತ್ತು ಪ್ರೋತ್ಸಾಹವನ್ನು ಕೊಡಲಾಗುವುದು ಉತ್ತರ ಕರ್ನಾಟಕದವರಿಗೆ.
ಉತ್ತರ ಕರ್ನಾಟಕ.
ಅದಕ್ಕಾಗಿ ಅದಕ್ಕಾಗಿ ನಾವು ಸಪ್ರೇಟಾಗಿ ಅವರಿಗೆ ಮಾತಾಡಲಿಕ್ಕೆ, ಅದರ ಬಗ್ಗೆ ಚರ್ಚೆ ಮಾಡಲಿಕ್ಕೆ ನಾವು ಅವಕಾಶ ಕೂಡ ಮಾಡಿ ಅದನ್ನು ಕೊಡ್ತೇವೆ. ಕಳೆದ ಸಲ ಕೂಡ ಸುಮಾರು ಮೂವತ್ತೈದಕ್ಕಿಂತ ಹೆಚ್ಚಿನ ಶಾಸಕರು ವಿಧಾನಸಭೆಯಲ್ಲಿ ಉತ್ತರ ಕರ್ನಾಟಕದ ಬಗ್ಗೆ ಸಮಸ್ಯೆ ಬಗ್ಗೆ ಚರ್ಚೆ ಮಾಡಿದ್ದಾರೆ. ಅದರಲ್ಲಿ ಸೊ ಈ ಸಲದ ಅವಕಾಶ ನಾವು ಕೊಡ್ತೇವೆ. ಮತ್ತು ಶಾಸಕ ಅಟೆಂಡ್ ಆಗ್ತಾರೆ. ಆದರೂ ಕೂಡ ಇನ್ನೂ ಉತ್ತಮ ಆಗಬೇಕು. ಜನರ ಸಾಮಾನ್ಯರು ಕೂಡ ಇವತ್ತು ಆ ಶಾಸಕರನ್ನು ಸದನಕ್ಕೆ ಹಾಜರಾಗಲಿಕ್ಕೆ ಕ್ಷೇತ್ರ ಜನಸಾಮಾನ್ಯರು ಕೂಡ ಅವರಿಗೆ ಪ್ರೋತ್ಸಾಹ ಕೊಡಬೇಕು ಮತ್ತು ಅವರಿಗೆ ಒಂದು ಮನವಿ ಕೂಡ ಮಾಡಬೇಕು. ಮತ್ತು ಅವರಿಗೆ ಆ ಒಂದು ಸಂದರ್ಭದಲ್ಲಿ ಬೇರೆ ಒತ್ತಡ ಹಾಕಿ ಅವರಿಗೆ ಒತ್ತಡ ಹಾಕದೆ ಅವ್ರಿಗೆ ಹೋಗ್ಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಇಲ್ಲದೇನಾಗ್ತದೆ, ಒಂಬತ್ತು ಗಂಟೆಗೆ ಶಾಸಕ ರೆಡಿ ಬರಲಿಕ್ಕೆ ಹೊರಟ್ರೆ, ನಾನೊಬ್ಬ ಶಾಸಕನಾಗಿ ಸೆಷನ್ ಕರೆಕ್ಟಾಗಿ ಹೋಗ್ಬೇಕಾದ್ರೆ ಯಾರಾದ್ರು ಬರ್ತಾರೆ, ಸಮಸ್ಯೆ ಇಟ್ಕೊಂಡು ಬರ್ತಾರೆ. ಅವ್ರು ಬಂದಾಗ ಇವರು ಇಷ್ಟು ದೂರದಿಂದ ಬಂದಿದ್ದಾರೆ, ಇವರನ್ನು ಕರ್ಕೊಂಡು ಬೇಸರ, ಇವ್ರು ನನ್ನ ಅಧಿಕಾರಿಗೆ ಹತ್ರ ನಾನು ಅಸೆಂಬ್ಲಿ ಒಳಗ ಲೇಟ್. ಸೊ ಈ ಸೆಷನ್ ಟೈಮಲ್ಲಿ ಜನಸಾಮಾನ್ಯರಿಗೆ ಅರ್ಥ ಮತ್ತೆ ಅವಕಾಶ ಇದೆ ಯಾವಾಗಲೂ ಕೂಡ. ಕ್ಯಾಬಿನೆಟ್ ಆದ ದಿವಸ ಮಂತ್ರಿಗಳಿರ್ತಾರೆ, ಶಾಸಕರು ಇರ್ತಾರೆ, ಅವತ್ತು ಹೋದ್ರೆ ಅವ್ರ ಕೆಲಸಗಳು ಆಗ್ತದೆ. ಈ ಒಂದು ಸಂದರ್ಭದಲ್ಲಿ ಏನಾಗ್ತದೆ, ಜನಸಾಮಾನ್ಯರು ಕೂಡ ಬೆಳಿಗ್ಗಿನ ಹೊತ್ತು ಹೋಗಿ ಸೆಷನ್ ಟೈಮ್ ಹೊತ್ತು ಹೋಗಿ ಅವರಿಗೆ ಇವರ ಕೆಲಸ ಮಾಡೋಕೆ ಬೇರೆ ಬೇರೆ ಕಡೆ ಕರ್ಕೊಂಡು ಹೋದ್ರೆ ಶಾಸಕರು ಆ ಒಂದು ಕ್ಷೇತ್ರ ಜನಸಾಮಾನ್ಯರು ಅಂತ ಮುಲಾಜಿಂದ ಅವರಿಗೆ ಕೆಲವೊಮ್ಮೆ ಹೋಗ್ಲಿಕ್ಕೆ ಡಿಲೇ ಆಗ್ತದೆ. ಅದಕ್ಕೆ ಎಲ್ಲರ ಒಂದು ಭಾಗವಹಿಸಿಕೊಡೋದ್ರಲ್ಲಿ ಅತ್ಯ ಸಹಕಾರ ಅತ್ಯಗತ್ಯ.